ಎನ್ನ ಬ್ರದರ್ ಅರ ಪಂಡೇರು ಎನ್ನ ಸ್ಕೂಲ್ ಒಂಜಿ ಪೋಲೆ ಪೋಯಿ ಬಲೆ ಬಲೆ ಪೋಯಿ ಎಂದು ಇಡೆ ಮುಟ್ಟ ಬತ್ತೆ. ಪುತ್ತೂರಿಗೂ ಅದಾಗ ಅದಾಗ ಬರ್ಪಿಲಕ ಆತನಿತ್ತು ಖುಷಿ. BM ಹಿರಿಯ ಪ್ರಾಥಮಿಕ ಶಾಲೆ, ಮಂಜಲ್ಪಟ್ಟು, ಪುತ್ತೂರು. ಇಲ್ಲಿ ಹೇಳಿದ್ರು ಒಂದು 137 140 ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂತ. ಒಂದು ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಕನ್ನಡ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗಿಂತಲೂ ಓದಿಸುತ್ತಿರುವ ಪೋಷಕರಿಗೆ ನನ್ನ ಅಭಿನಂದನೆಗಳು, ಧನ್ಯವಾದಗಳು. ಸಾಕಷ್ಟು ಜನಕ್ಕೆ ನನಗೆ ಸಖತ್ ಖುಷಿಯಾಗಿದ್ದೇನು ಅಂತಂದರೆ, ಈ ವೇದಿಕೆಯಲ್ಲಿ ಪ್ರತಿಯೊಂದೂ ಸಹಿತ ಅಚ್ಚುಕಟ್ಟಾಗಿ ಕನ್ನಡದಲ್ಲೇ ನಡೆಯುತ್ತಿದೆ. ನಮಗೆ ಅಂದರೆ ಎಲ್ಲ ಬೆಂಗಳೂರು ಶಾಲೆಗಳು ಅಂತ ಹೇಳಲ್ಲ, ಆದರೆ ಸಾಕಷ್ಟು ಬೆಂಗಳೂರಿನ ಶಾಲೆಗಳು ಕಾಲೇಜುಗಳಿಗೆ ಹೋದರೆ ಅದು ಎಷ್ಟು ಕಷ್ಟಪಟ್ಟು ಇಂಗ್ಲೀಷಲ್ಲಿ ಪ್ರೋಗ್ರಾಮ್ನ ಮಾಡ್ತಾ ಇರ್ತಾರೆ ಅಂತಂದರೆ, ಪಾಪ ಪೇರೆಂಟ್ಸ್ಗೆ, ಸಾಕಷ್ಟು ಪೇರೆಂಟ್ಸ್ಗಳಿಗೆ ಪಾಪ ಅವ್ರಿಗೆ ಕನ್ನಡ ಇಂಗ್ಲೀಷ್ ಬರಲ್ಲ. ಅವರನ್ನು ಮೆಚ್ಚೋಕ್ಕೆ ಪಾಪ ಕಷ್ಟಪಟ್ಕೊಂಡು ಟೀಚರ್ಸ್ಗಳು ಇಂಗ್ಲೀಷಲ್ಲಿ ಪ್ರೋಗ್ರಾಮ್ ಹೋಸ್ಟ್ ಮಾಡ್ತಾ ಇರ್ತಾರೆ. ಸೊ ಇಲ್ಲ, ಸಮಸ್ಯೆ ಇಲ್ಲ, ಕನ್ನಡದಲ್ಲೇ ಅದ್ಭುತವಾಗಿ ಅರ್ಥವಾಗುವ ಹಾಗೆ ಕಾರ್ಯಕ್ರಮವನ್ನು ಹೋಸ್ಟ್ ಮಾಡ್ತಾ ಇದ್ದೀರಿ, ಅದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು. ಮತ್ತು ಇನ್ನೊಂದೇನು ಅಂತಂದರೆ, ಇಲ್ಲಿ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಆಗಿರೋದ್ರಿಂದ ಮಕ್ಕಳಿಗೆ ಹೇಳೋದೇನೂ ಇರಲ್ಲ. ಯಾಕಂದರೆ ಮಕ್ಕಳಿಗೆ ನಾನು ಏನು ಹೇಳಿದ್ರು ಅದು ಅರ್ಥ ಆಗೋದಿಲ್ಲ. ಕೆಲವರು ಡ್ಯಾನ್ಸ್ ಮುಗಿಸಿ ಖುಷಿಲಿದ್ದಾರೆ, ಇನ್ನು ಉಳಿದವರಿಗೆ ನೆಕ್ಸ್ಟ್ ಡ್ಯಾನ್ಸ್ ನಂದು, ನಾನು ರೆಡಿ ಆಗಬೇಕು ಅಂತ ಟೆನ್ಷನಲ್ಲಿ ಇರ್ತಾರೆ. ಸೊ ಹಾಗಾಗಿ ಪೋಷಕರಿಗೆ ಹೇಳಬೇಕು, ಒಂದೆರಡು ಮಾತುಗಳನ್ನ ಹೇಳಿ ನಾನು ಮುಗಿಸ್ತೀನಿ. ಪೋಷಕರೇ, ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ನಿಜವಾಗ್ಲೂ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೀರಿ ಒಂದು ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ತಾ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಈ ಇಂಗ್ಲೀಷಿನ ಶೋಕಿ, ನಾನು ಇಂಗ್ಲೀಷ್ ಬೇಡ ಅಂತ ಎಲ್ಲೂ ಹೇಳಲ್ಲ, ಇಂಗ್ಲೀಷ್ ಬೇಕು, ಇಂಗ್ಲೀಷಿನ ಅವಶ್ಯಕತೆ ಇದೆ. ಇವತ್ತು ಇಂಗ್ಲೀಷ್ ಗ್ಲೋಬಲಿ ಅಕ್ಸೆಪ್ಟೆಡ್ ಲ್ಯಾಂಗ್ವೇಜ್ ನಮ್ಗೆ ಅರ್ಥ ಆಗುತ್ತೆ. ಆದರೆ ನಿಮ್ಮ ಮಕ್ಕಳಿಗೆ ಎಷ್ಟು ಚಂದ ಇಂಗ್ಲೀಷ್ ಬರುತ್ತೆ ಅನ್ನೋದ್ರ ಮೇಲೆ ಅವ್ರು ಎಷ್ಟು ಇಂಟೆಲಿಜೆಂಟ್ ಅಂತ ನೀವು ನಿರ್ಧಾರ ಮಾಡಬೇಡಿ. ಇಂಗ್ಲೀಷ್ ಒಂದೇ ಅನ್ನದ ಭಾಷೆ ಅಲ್ಲ, ಕನ್ನಡವೂ ಸಹಿತ ಅನ್ನದ ಭಾಷೆ. ಬರೀ ಕನ್ನಡ ಭಾಷೆಯಿಂದಲೇ 1.5 ಲಕ್ಷದವರೆಗೆ ಸಂಬಳ ತಗೊಂಡ ನಾನು ಸಾಕ್ಷಿಯಾಗಿ ನಿಮ್ಮ ಎದುರುಗಡೆ ನಿಂತ್ಕೊಂಡಿದ್ದೀನಿ. ನನಗೆ ಅನ್ನ ಹಾಕಿದ್ದು ಕನ್ನಡ. ನನ್ನ ಅಮ್ಮನ ಭಾಷೆ ತುಳುವಾದರೂ ಸಹಿತ ನನ್ನ ಅನ್ನದ ಭಾಷೆ ಕನ್ನಡ. ನನಗೆ ಇಂಗ್ಲೀಷ್ ಅನ್ನ ಹಾಕಲಿಲ್ಲ, ನನಗೆ ಕನ್ನಡವೇ ಅನ್ನ ಹಾಕಿದ್ದು. ಸೊ ಹಾಗಾಗಿ ನಾನು ನಿಮಗೆ ಹೇಳೋದು, ನಿಮ್ಮ ಮಕ್ಕಳನ್ನ ಪರವಾಗಿಲ್ಲ, ಇಂಗ್ಲೀಷ್ ಕಲಿತಾರೆ ಹಂತ ಹಂತವಾಗಿ ಹಂತ ಹಂತವಾಗಿ, ಯಾವಾಗ ಯಾವಾಗ ಬೇಕು ಅದು ಮೂವಿ ನೋಡಿ ಕಲಿತಾರೋ, ಸ್ಕೂಲಲ್ಲಿ ಇದ್ದು ಕಲಿತಾರೋ, ಫ್ರೆಂಡ್ಸ್ ಹತ್ರ ಮಾತಾಡಿ ಕಲಿತಾರೋ, ಅವಶ್ಯಕತೆಗೆ ಅನುಗುಣವಾಗಿ ಅವ್ರು ಕಲಿತಾರೆ. ಆದರೆ ಅವ್ರ ಮೇಲೆ ಪ್ರೆಷರ್ ಹಾಕಿ ಇಂಗ್ಲೀಷೇ ಎಲ್ಲ ಅನ್ನೋ ಥರ ಮಾಡಬೇಡಿ. English is just a language, not knowledge. ಅದು ಜ್ಞಾನ ಅಲ್ಲ, ಅದೊಂದು ಭಾಷೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈ ನೆಲದಲ್ಲಿದ್ದು ನಿಮಗೆ ಕನ್ನಡ ಮಾತಾಡಲಿಕ್ಕೆ ಬರಲಿಲ್ಲ ಅಂದರೆ ಅವಮಾನ, ಇಂಗ್ಲೀಷ್ ಮಾತಾಡಲಿಕ್ಕೆ ಬರಲಿಲ್ಲ ಅಂದರೆ ಅವಮಾನ ಅಲ್ಲ.
ಯಾಕಂದರೆ ಅದು ಪರಕೀಯರ ಭಾಷೆ. ಪರವಾಗಿಲ್ಲ, ಇಂಗ್ಲೀಷ್ ಬೇಕು, ಎಲ್ಲಿ ಇಂಜಿನಿಯರಿಂಗ್ ಓದಕ್ಕೆ ಬೇಕು, MBBS ಮಾಡ್ಲಿಕ್ಕೆ ಬೇಕು. ಇನ್ನು ವೇದಿಕೆಯಲ್ಲಿ ಡಾಕ್ಟ್ರು ಸಹಿತ ಕೂತಿದ್ದಾರೆ. ಆ ಡಾಕ್ಟ್ರು ನಾನು ಹೋಗ್ಬಿಟ್ಟು ಕನ್ನಡದಲ್ಲಿ ಬರ್ಕೊಡ್ರಿ ನೀವು ಮೆಡಿಸನ್ ಅಂತಂದರೆ ಮೆಡಿಕಲ್ ಅವ್ನು ಕೊಡೋದು ಇಲ್ಲ, ನಾನು ಅದು ತಿನ್ನೋಕ್ಕೂ ಆಗಲ್ಲ. ಸೊ ಹಂಗಾಗುತ್ತೆ. ಸೊ ನಮಗದು ಅರ್ಥ ಆಗುತ್ತೆ, ಎಲ್ಲೆಲ್ಲಿ ಬೇಕೋ ಇಂಗ್ಲೀಷ್ ಅಲ್ಲನ್ನು ಬಳಸೋಣ. ಆದರೆ ಕನ್ನಡದ ಬಗ್ಗೆ ನಮಗೆ ಅವಮಾನ, ಕನ್ನಡ ಮಾತಾಡೋದೇ ಅವಮಾನ ಅನ್ನುವ ಮನಸ್ಥಿತಿಯಿಂದ ಸ್ವಲ್ಪ ಹೊರಗಡೆ ಬರೋಣ. ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ಲಾಗಿ ಹೇಳ್ತೀನಿ. ಇಂಗ್ಲೀಷ್ನಲ್ಲಿ RAMA ಅಂತ ಬರೆದ್ರೆ ಏನು? ರಾಮನ ರಮಾನ, ಸ್ತ್ರೀಲಿಂಗನ ಪುಲ್ಲಿಂಗನ ಕನ್ಫ್ಯೂಸ್ ಆಗುತ್ತೆ. ಕನ್ನಡದಲ್ಲಿ ರಾಮ ಎಂದು ಬರೆಯಲು ರಾ ಕೆಳಗಿಳಿಸಬೇಕು, ರಮ ಎಂದು ಬರೆಯಲು ರಾ ಮೇಲೆತ್ತಬೇಕು. ಎಷ್ಟು ಅದ್ಭುತ ಭಾಷೆ ನೋಡಿ ನಮ್ಮದು. 26 ಅಕ್ಷರ, ಕಾಗುಣಿತ ಇಲ್ಲ, ಒತ್ತು ದೀರ್ಘ ಇಲ್ಲ, ಒಟ್ರು ಸುಳಿ ಇಲ್ಲ, ಸಂಧಿಗಳಿಲ್ಲ, ಸಮಾಸಗಳಿಲ್ಲ. 26 ಅಕ್ಷರ ಅಷ್ಟೇ. ಎಗೆ ಎ ಒತ್ತಿಲ್ಲ, ಬಿಗೆ ಬಿ ಒತ್ತಿಲ್ಲ. ನಾವು ನೋಡಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಕತ್ತಲಗಟ್ಟು ಕ, ಕಾಕಿಳಿಕ, ಪ್ರಥಮವು ದ್ವಿತೀಯ ಅನ್ನೋ ತೃತೀಯ ಇಂದ ಚತುರ್ಥಗೆ, ಪಂಚಮಿ ದೆಸೆಯಿಂದ ಷಷ್ಠಿಯ ಸಪ್ತಮಿಯಲ್ಲಿ ಎಲ್ಲ ಅದ್ಭುತವಾಗಿರುವಂತಹ ಭಾಷೆ ನಮ್ಮದು. ಇಂತಹ ಅದ್ಭುತ ಭಾಷೆಯನ್ನು ಹೆಮ್ಮೆಯಿಂದ ಮಾತಾಡೋಣ, ಖುಷಿಯಿಂದ ಮಾತಾಡೋಣ. ನಾನು ಹೇಳ್ತೀನಿ, ನಮಗೆಲ್ರಿಗೂ ಅಮ್ಮನ ಭಾಷೆ ತುಳು, ಬಟ್ ಅನ್ನದ ಭಾಷೆ ಕನ್ನಡವನ್ನಾಗಿ ಮಾಡ್ಕೊಳ್ಳೋಣ. ಯಾಕಂತಂದ್ರೆ ಇವತ್ತು ನಾವು ಕನ್ನಡವನ್ನು ಉಳಿಸ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಕನ್ನಡವನ್ನು ಓದಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ದಿನಪತ್ರಿಕೆಗಳು, ಪುಸ್ತಕಗಳು, ಕನ್ನಡ ಸಾಹಿತ್ಯ, ಸಂಗೀತ, ಸಿನಿಮಾ ಯಾವುದು ಉಳ್ಕೊಳ್ಳಲ್ಲ. ಹಾಗಾಗಿ ಮಕ್ಕಳ ಮೇಲೆ ಪ್ರೆಷರ್ ಹಾಕಬೇಡಿ. ಆ್ಯಂಡ್ ಬರೀ ಎಜುಕೇಷನ್ ಮಾರ್ಕ್ಸ್ಗಳ ಆಧಾರದ ಮೇಲೆ ಮಕ್ಕಳನ್ನ ಜಡ್ಜ್ ಮಾಡಬೇಡಿ. ಇವತ್ತು ನಿಮ್ಮ ಮಗ ಓದಿ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ ಅನ್ನುವ ಕನಸು ನಿಮ್ಗೆ ಖಂಡಿತವಾಗ್ಲೂ ಇರುತ್ತೆ. ಅದು ಆಗಲಿ 100%. ಯಾರ್ಯಾರಿಗೆ ಆ ಆಸೆಗಳಿದೆ ಅದಾಗಲಿ. ಅದ್ರ ಆಚೆಗೆ ಕೆಲವು ಮಕ್ಕಳಿಗೆ ಅಕ್ಷರ ತಲೆಗೆ ಅಷ್ಟು ಸುಲಭವಾಗಿ ಹೋಗೋದಿಲ್ಲ, ಆದರೆ ಆಟದ ಕಡೆಗೆ ಆಸಕ್ತಿ ಇರುತ್ತೆ, ಹಾಡೋದ್ರ ಕಡೆಗೆ ಆಸಕ್ತಿ ಇರುತ್ತೆ, ಆ್ಯಕ್ಟಿಂಗ್ ಕಡೆಗೆ ಆಸಕ್ತಿ ಇರುತ್ತೆ. ಅಂತಹ ಮಕ್ಕಳಿಗೆ ನೀವು ದಯವಿಟ್ಟು ಪ್ರೋತ್ಸಾಹ ಕೊಟ್ಟು, ಅಪ್ಪ ಅಮ್ಮ ಅಂದ್ರೆ ನಾನು ಹೇಳ್ತೀನಿ ಕೇಳಿ, ನಿಮ್ಮ ಮಗ ನಾಳೆ ದಿನ ಯಾವುದೋ ಒಂದು IPL ಟೀಮಲ್ಲೋ ಇಂಡಿಯನ್ ಟೀಮಲ್ಲೋ ಕ್ರಿಕೆಟ್ ಆಡ್ತಾ ಇದ್ರೆ ಅದರಂಥ ಹೆಮ್ಮೆ ಪಡಬೇಕಾದ ಇನ್ನೇನೂ ಇಲ್ಲ. ಈ ವೇದಿಕೆಯಲ್ಲಿ ನಿಮ್ಮ ಮಗನಿಗೆ ಇದೇ ವೇದಿಕೆಯಲ್ಲಿ ಕರೆದು ಸನ್ಮಾನ ಮಾಡ್ತಾರೆ ನಿಮ್ಮ ಮಗಳಿಗೂ. ಸೊ ಹಾಗಾಗಿ ಅಂತಹ ಏನು ಒಂದು ಕ್ರಿಯಾಶೀಲತೆಯ ಹಾಗೂ ಸೃಜನಾತ್ಮಕವಾದ ಯೋಚನೆಗಳಿರುವಂತಹ ಸ್ಕಿಲ್ ಬೇಸ್ಡ್ ಡೆವಲಪ್ಮೆಂಟ್ಗಳನ್ನು ನಿಮ್ಮ ಮಕ್ಕಳಿಗೆ ಮಾಡಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಒಳ್ಳೆಯದಾಗಲಿ, ಧನ್ಯವಾದ. ಜೈ ತುಳುವಮ್ಮ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ.